ಬಿಜೆಪಿಯವರು ಇಡಿ ಮತ್ತು ಸಿಬಿಐಯನ್ನು ತಮ್ಮ ಕೈಗೊಂಬೆಯಾಗಿ ಮಾಡಿಟ್ಟುಕೊಂಡಿದ್ದಾರೆ ಎಂದು ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆ ನೀಡಿದ್ದಾರೆ. ಶನಿವಾರ ಸಂಜೆ 5:30ಕ್ಕೆ ಅವರು ಮಾತನಾಡಿದ್ದು, ಧರ್ಮಸ್ಥಳ ಪ್ರಕರಣದಲ್ಲಿ ಕ್ರಮ ವಹಿಸುವ ಕೆಲಸ ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಅಧಿವೇಶನದಲ್ಲಿ ಮಾಡುತ್ತಿದ್ದಾರೆ. ಈ ಬಗ್ಗೆ ಅಧಿವೇಶನದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಯಾರೇ ತಪ್ಪು ಮಾಡಿದರೂ ಸಹ ಕಾನೂನು ಕ್ರಮ ತೆಗೆದುಕೊಂಡು ಶಿಕ್ಷೆಗೆ ಒಳಪಡಿಸಬೇಕು. ಉತ್ತರ ಕರ್ನಾಟಕದಲ್ಲಿ ಎಕ್ಕಣ್ಣರ ಬುಡಕ್ಕೆ ಬೆಕ್ಕಣ್ಣರು ಎನ್ನುವ ಹಾಗೆ ಬಿಜೆಪಿಯವರು ಮಾಡುತ್ತಿದ್ದು, ಅವರ ತಲೆ ಮೇಲೆ ಬಿದ್ದ ಹಾಗೆ ನಮ್ಮ ತಲೆಯ ಮೇಲೆ ಎಣ್ಣೆ ಬೀಳಲಿ ಎನ್ನುವ ಹಾಗೆ ಮಾಡುತ್ತಿದ್ದಾರೆ. ಕಾನೂನಿನ ಪ್ರಕಾರ ಎಲ್ಲ ನಡೆಯುತ್ತಿದೆ. ಗೃಹ ಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಬಿಜೆಪಿಯವರನ್ನು ಕೇಳಿ ನಾವು ಆಡಳಿತ ಮಾಡುವ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಅನುಭವಸ್ಥರು ಇದ್ದು ಕಾನೂನಿನ ಪ್ರಕಾರ ಎಲ್ಲ ಆಗುತ್ತದೆ ಎಂದು ಶಿವರಾಜ್ ತಂಗಡಗಿ ಹೇಳಿಕೆ ನೀಡಿದ್ದಾರೆ. ಇನ್ನು ಧರ್ಮಸ್ಥಳ ಪ್ರಕರಣದ ತನಿಖೆ ಹೊರಬಂದ ನಂತರ ಎಲ್ಲ ಗೊತ್ತಾಗುತ್ತದೆ. ಇನ್ನು ಚಿತ್ರದುರ್ಗದ ಕೆಸಿ ವೀರೇಂದ್ರ ಪಪ್ಪಿ ಮೇಲೆ ಇಡಿ ರೇಡ್ ಆಗಿದ್ದು, ಅದು ಬಿಜೆಪಿಯ ಷಡ್ಯಂತ್ರ. ಬಿಜೆಪಿಯವರಿಗೆ ಕೆಲಸ ಇಲ್ಲ. ಬಿಜೆಪಿಯ ಶಾಸಕರ ಮೇಲೆ ಯಾಕೆ ಇಡಿ ರೇಡ್ ಆಗಿಲ್ಲ? ಕೇವಲ ಕಾಂಗ್ರೆಸ್ ಶಾಸಕರ ಮೇಲೆ ಇಡಿ ದಾಳಿ ಮಾಡಿ ಹೆದರಿಸುವ ಷಡ್ಯಂತ್ರ ಮಾಡುತ್ತಿದ್ದಾರೆ. ಇನ್ನು ವೀರೇಂದ್ರ ಪಪ್ಪಿ ಒಬ್ಬ ವ್ಯಾಪಾರಸ್ಥ ಆಗಿದ್ದು, ಹೆದರಿಸುವ ಕೆಲಸ ಮಾಡಿ ಮುಂದಿನ ರಾಜಕೀಯದಲ್ಲಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಕೆಲಸ ಬಿಜೆಪಿ ಮಾಡುತ್ತಿದೆ. ಇದಕ್ಕೆಲ್ಲ ಕಾಂಗ್ರೆಸ್ನವರು ಹೆದರುವುದಿಲ್ಲ. ಬಿಜೆಪಿಯವರು ನಾವು ಬಹಳ ದೊಡ್ಡವರು, ಇಡಿ ಮತ್ತು ಸಿಬಿಐಯನ್ನು ತಮ್ಮ ಕೈಗೊಂಬೆಯಾಗಿ ಮಾಡಿಟ್ಟುಕೊಂಡಿದ್ದಾಗಿ ತೋರಿಸುತ್ತಿದ್ದಾರೆ ಎಂದು ಶಿವರಾಜ್ ತಂಗಡಗಿ ಹೇಳಿಕೆ ನೀಡಿದ್ದಾರೆ.
ಸಿಗರು ಸ್ವತಂತ್ರ ಹೋರಾಟದೊಳಗೆ ಹೋರಾಟ ಮಾಡಿ ಸ್ವತಂತ್ರ ತಂದು ಕೊಟ್ಟರು ಈ ದೇಶಕ್ಕಾಗಿ. ಇವ್ರು ಬರ್ತಾರೆ, ಇವ್ರು ಹೋಗ್ತಾರೆ, ಇವ್ರ ಬಗ್ಗೆ ತಲೆ ಕೆಡಿಸೋಣ ಅವಶ್ಯಕತೆ.
ಒಬ್ಬೊಬ್ಬರನ್ನ ಎದುರಿಸಿ ಸರ್ಕಾರದ ಮೇಲೆ ಏನಾದ್ರು
ಅವ್ರು ಅದೇ ಅವ್ರದ್ದೆಲ್ಲ ಪ್ಲಾನ್ ಇದೆ. ಅಂಥ ಪರಿಸ್ಥಿತಿ ಬರಂಗಿಲ್ಲ, ಅಂಥ ಪರಿಸ್ಥಿತಿಯೊಳಗೆ ಅವಶ್ಯಕತೆನೂ ಇಲ್ಲ.
ಒಟ್ಟ ಸರ್ಕಾರ ಕೆಟ್ಟ ಹೆಸರು ತರತಕ್ಕಂಥ ಏನಾದ್ರು ಪ್ಲಾನ್ ಇದೆ?
ಕೆಟ್ಟ ಹೆಸರು ತರೋದಲ್ಲ, ಅವರು ನಾವು ಭಾಳ ದೊಡ್ಡವರು, ಇಡಿ ಮತ್ತು ಸಿಬಿಐನ ತಮ್ಮ ಕೈಗೊಂಬೆ ಆಗಿ ಕೆಲಸವನ್ನು ಮಾಡಿಸ್ಕೊಂತ ಇದ್ದಾರೆ.
ರಾಜಕೀಯ ಷಡ್ಯಂತ್ರ ಪಕ್ಕ ಇದೆ.
100ಕ್ಕೆ 100.